ಅಖಿಲ ಭಾರತ ಬ್ರಾಹ್ಮಣ ಮಹಾಸಭಾ ಚುನಾವಣೆ ದಿನಾಂಕ ನಿಗದಿಯಾಗಿದ್ದು ಏಪ್ರಿಲ್ ಹದಿಮೂರರಂದು ಚುನಾವಣೆ ನಡೆಯುತ್ತೆ ಈ ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಪ್ರತಿನಿಧಿಯಾಗಿ ರಘುರಾಮ್ ಏ ಪ್ರತಿನಿಧಿಸಿದ್ರೆ ರಾಜ್ಯ ಪ್ರತಿನಿಧಿ ಸ್ಥಾನಕ್ಕೆ ರಘುನಾಥ್ ಸ್ಪರ್ಧೆ ಮಾಡಿದ್ದಾರೆ ಚುನಾವಣೆ ಶಿವಮೊಗ್ಗದ ವಾಸ್ತಿ ಸ್ಕೂಲ್ನಲ್ಲಿ ನಡೆಯಲಿದ್ದು ಮತದಾರರು ತಮಗೆ ಮತ ನೀಡಿ ಅಂತೇಳಿ ಇವರು ಪತ್ರಿಕಾಗೋಷ್ಠಿಯಲ್ಲಿ ಕೇಳಿಕೊಂಡಿದ್ದಾರೆ ಹದಿಮೂರನೇ ತಾರೀಕು ಎ ಕೆ ಬಿ ಎಮ್ ಎಸ್ ಚುನಾವಣೆ ನಡೀತಾ ಇದೆ ಈ ಚುನಾವಣೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಎಲ್ಲ ವಿಪ್ರರು ಬಂದು ಮತ ಚಲಾಯಿಸಬೇಕು ಅಂತೇಳಿ ಮೊದಲನೇದಾಗಿ ಕೇಳ್ಕೊಳ್ತೀವಿ ಜೊತೆಗೆ ಅತ್ಯಂತ ಸರಳ ಸಜ್ಜನರಾದ ರಘುರಾಮ್ ಹಾಗೂ ರಘುನಾಥ್ ಅವರಿಗೆ ಮತ ಕೊಡಬೇಕು ಅಂಥೇಳಿ ನಮ್ಮದು ಅತ್ಯಂತ ವಿನಮ್ರವಾದ ಕಳಕಳಿಯ ಮನವಿಯನ್ನು ಮಾಡ್ತಿದ್ದೀವಿ ಯಾಕೆ ಅಂದರೆ ರಘುನಾಥ್ ಅವರು ಹೋದ ಬಾರಿ ಚುನಾವಣೆಯಲ್ಲಿ ನಿಂತು ಅಲ್ಪ ಮತಗಳಿಂದ ಸೋತರು ಸೋತಿದ್ದಂಗೆ ಅವರು ಹಿಮ್ಮುಖರಾಗಲಿಲ್ಲ ಅವ್ರದ್ದೇ ಆದಂಥ ಒಂದು ಟ್ರಸ್ಟನ್ನು ನಿವಾರಿಸ್ಕೊಂಡು ಅದ್ರ ಮುಖಾಂತರ ಜನತೆಗಳಿಗೆ ಅವರ ಸ್ವಂತ ಹಣದಲ್ಲಿ ಉದಾರವಾದ ಸಹಾಯವನ್ನು ಮಾಡಿದ್ದಾರೆ ನಮ್ಮಲ್ಲಿ ತುಂಬ ಬಡವರು ಇದ್ದಾರೆ ಮಧ್ಯಮ ವರ್ಗದವರು ಇದ್ದಾರೆ ಶ್ರೀಮಂತರು ಇದ್ದಾರೆ ಆದರೆ ಸಹಾಯ ಮಾಡೋರ ಸಂಖ್ಯೆ ಸ್ವಲ್ಪ ಕಮ್ಮಿ ಇದೆ ಇಂಥ ನಿಟ್ಟಿನಲ್ಲಿ ಅವರು ಮುಂದೆ ಬಂದು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಯಾರು ಅಪ್ಲಿಕೇಶನ್ ಹಾಕ್ಲಿ ಅಂಥವ್ರಿಗೆ ವಿದ್ಯಾರ್ಥಿ ವೇತನ ಬಡ ರೋಗಿಗಳಿಗೆ ಆರೋಗ್ಯಕ್ಕಾಗಿ ಖರ್ಚಿಗಾಗಿ ಹಣಕಾಸು ಅದನ್ನು ಹೇಗೆ ಅಂದರೆ ಡೈರೆಕ್ಟಾಗಿ ಹಾಸ್ಪಿಟ್ಲ್ಗಳಿಗೆ ತಲುಪಿಸುವಂಥ ವ್ಯವಸ್ಥೆನ ಮಾಡಿದರು ಮತ್ತು ಎಲ್ಲ ಥರದ ನಮ್ಮ ಬ್ರಾಹ್ಮಣ ಸಮಾಜದ ಅಭಿವೃದ್ಧಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಅತ್ಯಂತವಾದಂಥ ಚಿಂತನೆಯನ್ನು ಮಾಡಿದ್ದಾರೆ ಉತ್ತಮವಾದ ಚಿಂತನೆ ಮಾಡಿದ್ದಾರೆ ಎಲ್ಲರ ಜೊತೆಯಲ್ಲೂ ಸರಳವಾಗಿ ಸ್ನೇಹವಾಗಿ ಒಬ್ಬ ಸಣ್ಣ ಬ್ರಾಹ್ಮಣ ಜನಾಂಗದ ನಾಯಕರಿರ್ಬೋದು ಅಥವಾ ಬೇರೆಯವ್ರು ಇರ್ಬೋದು ಯಾರೇ ಒಬ್ಬರು ಹೋಗಿ ಮಾತಾಡಿಸಿದ್ರು ಮಾತಾಡೋ ಒಂದು ಸೌಜನ್ಯತೆ ಇದೆ ಮತ್ತು ಅವರಿಗೆ ಸಾಕಷ್ಟು ಸಮಯ ಇದೆ ಸಮಾಜ ಸೇವೆಯೇ ಅವ್ರ ವೃತ್ತಿ ಹಾಗಾಗಿ ಅವರಿಗೆ ತುಂಬ ಸಮಯ ಕೊಡೋಕ್ಕೆ ಸಾಧ್ಯವಾದಷ್ಟು ಅವ್ರ ಕೈಯಲ್ಲಿ ಹೆಚ್ಚಿನ ಒತ್ತಿದೆ ಈ ವಿಚಾರದಲ್ಲಿ ನಾವು ಯೋಚನೆ ಮಾಡಿ ಹಾಗೆ ಶಿವಮೊಗ್ಗ ಆದಂಥ ರಘುರಾಮ್ ರಘುರಾಮ್ ಅವರು ಎಲ್ಲರಿಗೂ ಕಿರ ಪರಿಚಿತರು ನಮ್ಮಲ್ಲಿ ಕಾರಣ ಏನಂದರೆ ಪ್ರತಿಷ್ಠಿತ ಸರ ವಿಶ್ವೇಶ್ವರ ಕೋಆಪರೇಟಿವ್ ಸೊಸೈಟಿಯ ಡೈರೆಕ್ಟ್ರಾಗಿ ಸೇವೆ ಸಲ್ಲಿಸಿದರು ಹೊಯ್ಸಳ ಪತ್ತಿನ ಸಹಕಾರ ಸಂಘದಲ್ಲಿ ಡೈರೆಕ್ಟ್ರಾಗಿ ಸೇವೆ ಸಲ್ಲಿಸಿದರು ಹಾಗೆ ಡಯಾಲಿಸಿಸ್ ವಿಭಾಗದಲ್ಲಿ ಅವರು ಆಗಿ ಅದ್ಭುತವಾದ ಕಾರ್ಯಗಳನ್ನು ಮಾಡಿದ್ರು ಕರೋನಾ ಸಂದರ್ಭದಲ್ಲಿ ಯಾರೇ ಬರಲಿ ಯಾವ ಜಾತಿಯವರಾರೋ ಬರಲಿ ಯಾರಾರೋ ಬರಲಿ ಎಲ್ಲರಿಗೂ ಅತ್ಯಂತ ಕಡಿಮೆ ದರದಲ್ಲಿ ಹಣ ಇಲ್ಲ ಅಂದವರಿಗೆ ಉಚಿತವಾಗಿ ಡಯಾಲಿಸಿಸ್ ಮಾಡಿ ಅದರ ಭಾರವನ್ನು ಸುತ್ತ ಅವರೇ ಹಾಕ್ಕೊಂಡು ನಾನು ಇದನ್ನು ಮುನ್ನಡೆಸ್ತೀನಿ ಅಂತ ಗಟ್ಟಿಯಾಗಿ ಮುನ್ನಡೆಸಿದಂಥವ್ರು ರಘುರಾಮ್ ಅವರು ಹಾಗಾಗಿ ಇವತ್ತು ತಾಲೂಕು ಬ್ರಾಹ್ಮಣ ಸೇವಾ ಸಂಘದ ಸುಮಾರು ಜನ ನಿರ್ದೇಶಕರುಗಳು ರಘುರಾಮ್ ಮತ್ತು ರಘುನಾಥ್ ಅವರ ಜೊತೆಗೆ ಇದ್ದೀವಿ ಇದನ್ನು ಗಟ್ಟಿ ದಿನದಲ್ಲಿ ಹೇಳೋವಂಥದ್ದು ಬೇಕಾಗಿತ್ತು ಜೊತೆಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ಹದಿಮೂರನೇ ತಾರೀಕು ಮತ ಕೇಂದ್ರಕ್ಕೆ ನಮ್ಮವ್ರು ಬಂದು ಮತ ಮಾಡಬೇಕು ಅಂತೇಳಿ ನಮ್ಮದು ಅತ್ಯಂತ ಕಳಕಳಿವೆ ಮನವಿ ಕಾರಣ ಏನಂದರೆ ಒಂದು ಮೂರುವರೆ ಸಾವಿರ ಇದೆ ಒಂದು ಒಂದೂವರೆ ಸಾವಿರ ಓಟ್ ಆಗುತ್ತೆ ಹಾಗಾಗಿ ದಯವಿಟ್ಟು ಎಲ್ಲ ವಿಪ್ರರಿಗೂ ನಾನು ನಮ್ರವಾಗಿ ಮನವಿಯನ್ನು ಮಾಡ್ತೀನಿ ದಯವಿಟ್ಟು ಬನ್ನಿ ಮತದಾನದಲ್ಲಿ ಪಾನ್ಗೊಳ್ಳಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು ಅಂದರೆ ಮತದಾನ ಆಗಬೇಕು ಮತದಾನ ಆದರೆ ಮಾತ್ರ ವ್ಯವಸ್ಥೆ ಉಳಿಯುತ್ತೆ ಹಾಗಾಗಿ ದಯವಿಟ್ಟು ಎಲ್ಲ ವಿಪ್ರರು ಬಂದು ಆವತ್ತಿನ ಮತದಾನದ ಕಾರ್ಯಕ್ರಮದಲ್ಲಿ ಮತದಾನವನ್ನು ಮಾಡಬೇಕು ಅಂಥೇಳಿ